ಟೀ ಬೆಳಿಗ್ಗೆನೆ ನಿನ್ನೆ. Hello friends, good morning, welcome back to my YouTube channel. ನಿನ್ನೆ ನನಗೆ ಹುಷಾರಿರಲಿಲ್ಲ ಅಂತ ಹೇಳಿ ಹಾಸ್ಪಿಟ್ಲಿಗೆ ಹೋಗಿದ್ರಿ. ಬರಬೇಕಾದ್ರೆ ಅಮ್ಮನೂ ಅನಿಕನೂ ಕರ್ಕೊಂಬಂದೆ. ರಾತ್ರಿ ಟಿಫನ್ನು ಅಂದರೆ ರಾತ್ರಿ ಊಟನೂ ಅಷ್ಟೊಂದು ಏನು ಮಾಡಿರಲಿಲ್ಲ. ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ತಿಂದ್ಬಿಟ್ಟು ಮಲಗಿಬಿಟ್ರಿ. ಬೆಳಗ್ಗೆ ಹೊಟ್ಟೆ ಹಶ್ವಾಗ್ತಿತ್ತು ಅಂತ ಹೇಳಿ ಎಲ್ರಿಗೂ ಟೀ ಮತ್ತು ಬಿಸ್ಕೆಟ್ ಮಾಡಿದ್ದೀನಿ. ಅದನ್ನು ಎಲ್ಲರೂ ತಿಂತಾ ಇದ್ದೀರಿ. ಎಲ್ಲಿ ಬಂದು ಕುತ್ಕೊಂಡಿರೋದು ನೀನು? ಆ ಬ್ರೂನಾ, ಅಂದೆ ಅಂದೆ ಮಗ್ನೆ.
ಅಮ್ಮ ಅಂತೂ ತುಂಬಾ ಬೈತಾ ಇದ್ದಾರೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿರೋದು ನನಗೆ ಜಾಸ್ತಿ. ಹೊಟ್ಟೆ ಎಲ್ಲ ತುಂಬ ನೋವು ಬಂದುಬಿಟ್ಟಿತ್ತು. ಆಮೇಲೆ ಹೋಗಿ ಟ್ರೀಟ್ಮೆಂಟ್ ತಗೊಂಡು ಬಂದರೆ ಇವಾಗ ಪರವಾಗಿಲ್ಲ. ಟೈಮಿಗೆ ಸರಿಯಾಗಿ ತಿನ್ನೋದಕ್ಕಾಗೋದಿಲ್ವಾ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಬೈತಿದ್ರು. ಅದನ್ನೆಲ್ಲ ಮ್ಯೂಟ್ ಮಾಡಿಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಿದ್ದೆ. ನೋಡಿ, ಎಷ್ಟೊಂದು ಬೈತಾ ಇದ್ದಾರೋ, ಆಗ್ಲಿಂದನೂ ಬೈತಾನೇ ಇದ್ದಾರೆ. ನನಗೆ ಹೇಳ್ತಾರೆ, ನಮ್ಮಮ್ಮನೂ ಟೈಮಿಗೆ ತಿನ್ನೋದಿಲ್ಲ, ಕೆಲಸಗಳಿದ್ರೆ ಟೈಮಿಗೆ ತಿನ್ನೋದಕ್ಕಾಗೋದಿಲ್ಲ, ಇನ್ಮೇಲಾದರೂ ಟೈಮ್ಗೆ ತಿನ್ನಬೇಕು ಅಂತ ಅಂದ್ಕೊತಿದ್ದೀನಿ. ಅನಿಕಾಗೆ ಸ್ಯಾಟರ್ಡೆ ರಜಾ ಇತ್ತು. ನಾವು ಫ್ರೈಡೇ ಸಾಯಂಕಾಲ ಹೋಗಿದ್ರಿ ಅಲ್ಲಿ ತೋರಿಸ್ಕೊಳ್ಳೋದಕ್ಕೆ. ನನಗೆ ಗುರುವಾರದಿಂದನೇ ನೋವಿತ್ತು, ಇಲ್ಲಿ ತೋರಿಸ್ಕೊಂಡಿದ್ರಿ. ಬಟ್ ಯಾಕೋ ವಾಸಿ ಆಗಲಿಲ್ಲ. ಅಲ್ಲಾದರೆ ನಮ್ಮ ಫ್ಯಾಮ್ಲಿ ಡಾಕ್ಟ್ರ್ ಇದ್ದಾರೆ, ಅವ್ರ ಹತ್ರ ಒಂದು ಇಂಜೆಕ್ಷನ್ ಹಾಕ್ಕೊಂಡ್ರೆ ನನಗೆ ಬೇಗ ಕ್ಯೂರ್ ಆಗುತ್ತೆ ಅಂತ ಹೇಳಿಬಿಟ್ಟು ಶುಕ್ರವಾರ ಸಾಯಂಕಾಲ ಹೋಗಿದ್ದೆ. ಶನಿವಾರ ಹೇಗೋ ಇವಳಿಗೆ ರಜಾ ಇದೆ ಅಲ್ವಾ ಅಂತ ಹೇಳಿಬಿಟ್ಟು ಹಾಸ್ಪಿಟ್ಲ್ ಹತ್ರ ಅಮ್ಮ ಅವ್ರನ್ನ ಬರಕ್ಕೆ ಹೇಳಿದ್ರಿ. ಬರಬೇಕಾದ್ರೆ ಹಾಗೆ ಕರ್ಕೊಂಡು ಬಂದ್ಬಿಟ್ರಿ. ಯಾಕಂದರೆ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿ, ಹೊಟ್ಟೆ ನೋವು ಬಂತು ಅಂತಂದರೆ ಇರೋದಕ್ಕೆ ಆಗೋದಿಲ್ಲ. ಇನ್ನು ಸಾರು ಮಾಡೋಣ ಅಂತ ಹೇಳಿಬಿಟ್ಟು ಇದು ಮಾರನೇ ದಿವಸ ಬೆಳಿಗ್ಗೆ. ಅವತ್ತು ನೈಟು ಬಂದು ಏನಿದೆ ಅದನ್ನು ತಿಂದ್ಬಿಟ್ಟು ಮಲಗಿಬಿಟ್ರು ಶುಕ್ರವಾರದ ನೈಟು. ಇನ್ನು ಅಮ್ಮ ಅಲ್ಲಿಂದನೇ ಸಾರು ತೊಗೊಂಡ್ಬರ್ತೀನಿ ಅಂತಂದರು. ನಾನೇ ಹಾಸ್ಪಿಟ್ಲ್ ಹತ್ರ ಎಲ್ಲ ಏನಕ್ಕೆ ಬೇಡ ಅಂತ ಹೇಳಿಬಿಟ್ಟು ಹಾಗೆ ಕರ್ಕೊಂಡ್ಬಂದ್ಬಿಟ್ಟೆ. ನಮ್ಮ ಅತ್ತಿಗೆಗೆ ಫೋನ್ ಮಾಡಿ ಹೇಳಿಬಿಟ್ಟಿದ್ರಿ, ಪಾಪ ಕೆಲ್ಸಕ್ಕೆ ಹೋಗಿದ್ಲು, ಕರ್ಕೊಂಡು ಹೋಗು ಅಂತ ಹೇಳಿಬಿಟ್ಟು ಅಂದರು. ಯಾಕಂದರೆ ಹುಷಾರಿಲ್ಲ, ಒಬ್ರು ಮಾಡಿದ್ರೆ ಒಂದು ಸ್ವಲ್ಪ ರೆಸ್ಟ್ ತೊಗೊಂಡ್ರೆ ಬೇಗ ವಾಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಇದು ಮಾರನೇ ದಿವಸ ಬೆಳಗ್ಗೆ ಮನೆಯಲ್ಲಿ ತರಕಾರಿ ಇತ್ತಲ್ವ, ತರಕಾರಿ ಎಲ್ಲ ಹಾಕ್ಬಿಟ್ಟು ಬಟಾಣಿನೂ ಹಾಕಿ ಮಸಾಲೆ ಸಾರು ಥರ ಮಾಡಿದ್ದೀನಿ. ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಹಿಟ್ಟಿತ್ತು, ಅದಕ್ಕೆ ಈ ಮಸಾಲೆ ಸಾರು ಚೆನ್ನಾಗಿರುತ್ತೆ ಅಂತ ಹೇಳಿ ನನಗೆ ಸಪ್ರೇಟಾಗಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಇವತ್ತೆಲ್ಲ ಮಸಾಲೆ ಸಾರು ಇವೆಲ್ಲ ಏನೂ ಬೇಡ ಅಂತ ಹೇಳಿಬಿಟ್ಟು. ಬಟ್ ಇವಾಗ ಪರವಾಗಿಲ್ಲ, ಚೆನ್ನಾಗೇ ಇದ್ದೀನಿ ಸ್ವಲ್ಪ. ಮತ್ತು ಹಾಗೆ ಉದ್ದಿನಬೇಳೆ ಇತ್ತು, ಉದ್ದಿನ ವಡೆ ಮಾಡ್ಕೊಡೋಣ ಅಂತ ಹೇಳಿಬಿಟ್ಟು ಉದ್ದಿನ ವಡೆಗೂ ನೆನೆ ಹಾಕ್ತಾ ದೋಸೆ ಇಟ್ಟಿತ್ತಲ್ವ, ದೋಸೆ ಮಾಡಿಕೊಟ್ಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬೆಳಿಗ್ಗೆನೇ ಉದ್ದಿನ ವಡೆ ಏನು ಮಾಡಲಿಲ್ಲ, ಮಧ್ಯಾಹ್ನಕ್ಕೆ ಮಾಡೋಣ ಅಂತ ಅಂದ್ಕೊಂಡೆ. ನೆನಪಿದ್ದಿದ್ರೆ ರಾತ್ರಿನೇ ನೆನೆ ಹಾಕ್ತಿದ್ದೆ, ನೆನಪಿರಲಿಲ್ಲ, ಏನು ಹುಷಾರಿರಲಿಲ್ಲ, ಮಲಗಿಬಿಟ್ಟಿದ್ದೆ ಏನೋ ಒಂದು ತಿಂದ್ಬಿಟ್ಟು. ಬೆಳಿಗ್ಗೆ ನೆನಪಾಯಿತು, ಸರಿ ಮಾಡೋಣ, ಅನಿಕಾ ಅವರೆಲ್ಲ ತಿಂತಾರೆ ಅಂತ ಹೇಳಿಬಿಟ್ಟು ಬಿಸಿ ಬಿಸಿಯಾಗಿ ಮಾಡಿಕೊಟ್ರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ನೆನೆ ಹಾಕಿದ್ದೀನಿ. ಮಧ್ಯಾಹ್ನಕ್ಕೆ ಮಾಡಿಕೊಡ್ಬೇಕು, ಹೇಗೋ ಈಗ ಮಾಡಿರೋ ಸಾಂಬಾರು ಇರುತ್ತೆ, ಅದಕ್ಕೆ ಹಾಕ್ಕೊಡ್ಬೇಕು. ಇನ್ನು ಅನಿಕಾಗೆ ನನ್ನ ಮಗಗೆ ಎಲ್ಲ ದೋಸೆ ಮಾಡಿಬಿಟ್ಟು ಸಾರು ಹಾಕಿ ಕೊಟ್ಬಿಡ್ತಿದ್ದೆ.
ಬಿಸಿ ಐತೆ. ಕೊಂಡು. ಅಮ್ಮ. ಹಲೋ ಫ್ರೆಂಡ್, ನೋಡಿ ಹೋಗಿ ಸ್ನಾನ ಮಾಡ್ಕೊಂಡ್ ಬಂದೆ. ಇನ್ನು ದೇವ್ರ ಪೂಜೆ ಇಲ್ಲ, ದೇವ್ರ ಪೂಜೆ ಕಂಪ್ಲೀಟ್ ಮಾಡಬೇಕು. ಅಮ್ಮ ಮನೆ ಒರೆಸ್ತಾ ಇತ್ತು. ನಾನು ಸ್ನಾನ ಮಾಡ್ಕೊಳ್ಳೋ ಬರೋದ್ರ ಒಳಗಡೆ ಅಮ್ಮ ಮನೆ ಒರೆಸ್ತೀನಿ ಅಂತ ಹೇಳ್ತು. ಇವತ್ತು ವಾರದ ಪೂಜೆ ಇರುತ್ತೆ, ಅಂದರೆ ಶನಿವಾರ ನಮ್ಮ ಮನೆ ದೇವ್ರದ್ದು ವೆಂಕಟೇಶ್ವರ ಸ್ವಾಮಿಗೆ ಮಾಮೂಲಿ ಪೂಜೆ ಮಾಡ್ಕೊತೀನಿ, ಮನೆದೆಲ್ಲ ಯಾರೋ ನೈವೇದ್ಯ ಇಟ್ಬಿಟ್ಟು. ಹಾಗಾಗಿ ಹೋಗಿ ಸ್ನಾನ ಎಲ್ಲ ಮಾಡ್ಕೊಂಡ್ಬಂದು ನಾನು ಆಮೇಲೆ ಮನೆ ಒರೆಸ್ತೀನಿ ಅಂತಂದೆ. ಬಟ್ ಅಮ್ಮ ನಾನು ಮನೆ ಒರೆಸ್ಬಿಡ್ತೀನಿ, ಬೇಗ ಪೂಜೆನೂ ಆಗುತ್ತಲ್ಲ ಅಂತಂದರು. ಇನ್ನು ಬೆಳಗ್ಗೆ ಟಿಫನ್ಗೆ ಅಂತಂದರೆ ನೋಡಿದ್ರಲ್ವ, ದೋಸೆ ಮಾಡಿ ಮಸಾಲೆ ಸಾರು, ಅಂದರೆ ಬಟಾಣಿ ತರಕಾರಿ ಎಲ್ಲ ಹಾಕಿ ಮಸಾಲೆ ಇಟ್ಟಿದ್ದೆ ಸಾರು, ಆ ಸಾರೇ ಇದೆ. ಮಧ್ಯಾಹ್ನಕ್ಕೆ ಅಮ್ಮವ್ರಿಗೇನಾದರೂ ಸ್ವೀಟ್ ಮಾಡೋಣ ಅಂತ ಅಂದ್ಕೊತಿದ್ದೀನಿ, ನೋಡೋಣ. ಅವ್ರಿಗೇನು ಬೇಕೋ ಕೇಳಿಬಿಟ್ಟು ಅದನ್ನು ಮಾಡಬೇಕು. ವಿಡಿಯೋ ಕಂಟಿನ್ಯೂ ಆಗ್ತಿರುತ್ತೆ ನೋಡಿ. ಅಮ್ಮ ಮನೆ ಒರೆಸ್ತಾ ಇದ್ದಾರೆ. ಹೋಗಿ ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ಆ ಬಟ್ಟೆಗಳೆಲ್ಲ ಅಲ್ಲಿದೆ. ಅಮ್ಮ ಎಲ್ಲ ನೀಟಾಗಿ ಮಾಡಿಬಿಟ್ಟು ಮಲ್ಕೊಂಡಿದ್ಯಾ? ಅದು ಟೋನಿ ಮೇಲೆನಾ? ಅಮ್ಮ ಊರಿಂದ ಹೂವು, ಅಂದರೆ ಬಿಡಿ ಹೂವು ತಗೊಂಬಂದೈತೆ, ಕಟ್ಟಬೇಕು ಇನ್ನು ಪೂಜೆಗೆ. ನಿನ್ನೆ ನಾನು ಮನೆ ಹತ್ರ ತಗೊಂಡಿದ್ದೆ ಕನಕಾಂಬ್ರ, ಅದು ಇದೆ ಕಲ್ಶಿಕ್ ಹಾಕೋದಿಕ್ಕೆ. ಇದ್ರಲ್ಲಿ ಕಟ್ಟಿರೋದಾಯ್ತಾ ಕಾಕಡದಲ್ಲಿ? ಹಾಂ, ಸರಿ ಆಯ್ತು.
ನಿನ್ನೆನೇ ಶುಕ್ರವಾರ ಅಲ್ವಾ, ನಿನ್ನೆ ಎಲ್ಲ ಒರೆಸಿ ಪೂಜೆ ಮಾಡ್ಕೊಂಡಿದ್ದಿದ್ರೆ ಇವತ್ತು ಅಷ್ಟೊಂದು ಕೆಲಸ ಇರ್ತಾ ಇರಲಿಲ್ಲ. ಬಟ್ ನಿನ್ನೆ ಹುಷಾರಿಲ್ದಿದ್ದ ಕಾರಣಕ್ಕಾಗಿ ನಾನು ನಿನ್ನೆ ಏನೂ ಮಾಡಿರಲಿಲ್ಲ. ಇವತ್ತೇ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಮಾಡ್ತಾಯಿದ್ದೆ. ದೇವ್ರ ನೈವೇದ್ಯಕ್ಕೆ ಅಂತ ಹೇಳಿ ಹುರ್ಗಡ್ಲೆ ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ದೇವ್ರಿಗೆ ನೈವೇದ್ಯ ಇಟ್ಬಿಟ್ಟು ದೀಪಾರಾಧನೆ ಮಾಡ್ತಾಯಿದ್ದೀನಿ. ಸ್ವೀಟು ಅಮ್ಮವ್ರಿಗೇನಾದರೂ ಮಾಡೋಣ ಅಂತ ಅಂದ್ಕೊಂಡೆ, ಅದನ್ನೇ ನೈವೇದ್ಯಕ್ಕೆ ಇಡೋಣ ಅಂತಲೂ ಅಂದ್ಕೊಂಡೆ. ಬಟ್ ಟೈಮ್ ಆಗೋಗ್ಬಿಟ್ಟಿದೆ, ಇನ್ನು ಅಮ್ಮವ್ರಿಗೆ ಮಾಡೋದ್ರೊಳಗಡೆ ಲೇಟ್ ಆಗುತ್ತೆ. ಹಾಗಾಗಿ ಇರೋದನ್ನೇ ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡ್ತಿದ್ದೀನಿ. ಪೂಜೆ ಎಲ್ಲ ಸಿಂಪಲಿಕ್ಕೆ ಈ ರೀತಿ ಕಂಪ್ಲೀಟ್ ಮಾಡಿಕೊಂಡೆ ನೋಡಿ.
ಇವತ್ತು ಕಡುಬು ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ಕಡುಬುಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಫಸ್ಟು ಕಡಲೆ ಬೀಜ ಹುರ್ಕೊಂಬಿಡೋಣ, ಸಿಪ್ಪೆ ಎಲ್ಲ ನೀಟಾಗಿ ತೆಗಿಬೇಕಲ್ಲ ಅಂತ ಹೇಳಿಬಿಟ್ಟು ಕಡಲೆ ಬೀಜನ ನೀಟಾಗಿ ಹುರ್ಕೊತಾ ಇದ್ದೀನಿ. ನಮ್ಮ ಅನಿಕಾ ಬಂದು ಮೊಬೈಲಲ್ಲಿ ಯಾವುದೋ ಕಾಮಿಡಿ ತೋರಿಸ್ತಾ ಇದ್ಲು. ನಂದೇ ಅದು, ನಾನು ನನ್ನ ಮಗಳು ಮಾಡಿರೋದು. ಅದು ತೋರಿಸ್ತಾ ಇದ್ದರೆ ನಾವೇನ ಮಾಡಿರೋದು ಅಂತ ನಗು ಬರ್ತಿದೆ. ಯಾವಾಗೋ ಮಾಡಿರೋದು, ಇನ್ನೂ ನನ್ನ ಮಗಳು ಆ ವಿಡಿಯೋ ಹಾಗೆ ಇಟ್ಕೊಂಡಿದ್ಲು. ಅದನ್ನೇ ನೋಡಿ ನಗಿತಾ ಇದ್ದೆ.
ಫಸ್ಟೇ ಹುರಿದು ಇಟ್ಬಿಟ್ರೆ ಒಂದು ಸ್ವಲ್ಪ ತಣ್ಣಗಾಗುತ್ತೆ. ಆಮೇಲೆ ಈ ಸಿಪ್ಪೆನೆಲ್ಲ ನೀಟಾಗಿ ತೆಗೆದ್ಬಿಟ್ಟು ಪೌಡ್ರ್ ಮಾಡ್ಕೊಬೇಕು. ನೋಡಿ, ಈ ಲೆವೆಲ್ಗೆ ಹುರಿದ್ಬಿಟ್ಟು ಸೈಡಲ್ಲಿ ಇಟ್ಟಿದ್ದೀನಿ ತಣ್ಣಗಾಗ್ಲಿ ಅಂತ ಹೇಳ್ಬಿಟ್ಟು. ಇದು ಬೇಡ ಅಲ್ಲ, ಗಸಗಸೆ ಏನು ಬೇಡ, ಅದು ಗಸಗಸೆ ಹಾಕೋದಿಲ್ಲ. ಎಳ್ಳು ತಗೊಂಬಂದಿದ್ದೀನಿ ಬಿಡು. ನೀನು ಬೆಲ್ಲ ತಗೊಂಬಂದ್ಬಿಡು ಹೋಗಮ್ಮ, 1 ಗಂಟೆ ಆಯ್ತು. ಇದು ಸಿಪ್ಪೆ ಎಲ್ಲ ತೆಗೆದ್ಬಿಡೋಣ ಅಂತ ತೆಗಿತಿದ್ದೆ. ಲ್ಯಾಪ್ಟಾಪ್ ರಿಪೇರಿ ಆಯ್ತು.
ಇದಕ್ಕೆ ನಮ್ಮಮ್ಮ ಗಸಗಸೆ ಹಾಕಬೇಕು ಅಂತಂದರು, ಏನೋ ನೆನ್ಪಿಟ್ಕೊಂಡು ಹಾಗಂತ ಹೇಳ್ಬಿಟ್ರು. ಗಸಗಸೆ ಹಾಕೋದಿಲ್ಲ, ಬರೀ ಎಳ್ಳು ಹಾಕೋದು, ಬಿಳಿ ಎಳ್ಳು ಅಂತ ಹೇಳ್ಬಿಟ್ಟು ಹೇಳ್ತಿದ್ದೆ. ಅಂಗಡಿಗೆ ನಾನು ಸಮೇತ ಹೋಗಿದ್ದೆ, ಬೆಲ್ಲ ತಗೊಂಬರೋದನ್ನ ಮರ್ತೋಗ್ಬಿಟ್ಟೆ. ಅದಕ್ಕೆ ನನ್ನ ಮಗಳನ್ನ ಕಳಿಸ್ತಾ ಇದ್ದೆ. ಇವಾಗ ಇದನ್ನೆಲ್ಲ ಹಾಕಿ ಪೌಡ್ರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ರೀತಿ ಪೌಡ್ರನ್ನ ಮಾಡ್ಕೊತಿದ್ದೀನಿ.
ಪೌಡ್ರ್ ಮಾಡ್ಕೊಂಡಿದ್ದೀನಿ. ಹಂಗೆ ಸುದ್ದಿ ಅಲ್ಲಿ ಪೌಡ್ರ್ ಮಾಡಿಬಿಟ್ಟು ಹಾಕ್ತೀನಿ. ಪೌಡ್ರ್ ಮಾಡ್ಕೊಳ್ಳೋಣ. ಪೌಡ್ರ್ ರೆಡಿ ಆಯಿತು. ಬೆಲ್ಲ ಕುಟ್ಬಿಟ್ಟು ಇದಕ್ಕೆ ಹಾಕ್ಬಿಟ್ಟಿದ್ದೀನಿ. ಸ್ವಲ್ಪ ಬೆಲ್ಲ ಮಿಕ್ಸಿಗೆ ಹಾಕ್ಕೊಬೇಕಿತ್ತು, ಬಟ್ ನಾನು ಹಾಗೆ ಕುಟ್ಟಿ ಹಾಕಿದ್ದೀನಿ. ಅಕ್ಕಿ ಹಿಟ್ಟು ತೊಗೊಂಬಂದ್ಬಿಟ್ಟಿರೋದೆ, ರೆಡಿಮೇಡಲ್ಲೇ ಸಿಕ್ತು, ಅಂಗಡಿಯಲ್ಲಿ ತೊಗೊಂಬಂದ್ಬಿಟ್ಟೆ. ನಾನಿನ್ನು ಅಕ್ಕಿ ನೆನೆಸಿ ಮಾಡೋದ್ರೊಳಗಡೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೀರಿಟ್ಟಿದ್ದೀನಿ.
ಅಕ್ಕಿಗೆ ಅಂದರೆ ಅಕ್ಕಿ ಹಿಟ್ಟಿಗೆ ಅಂತ ಹೇಳಿಬಿಟ್ಟು ನೀರು ಇಟ್ಟಿದ್ದೀನಿ ಸ್ಟವ್ ಮೇಲೆ. ಅಕ್ಕಿ ಹಿಟ್ಟು ನಾನು ರೆಡಿಮೇಡ್ ತೊಗೊಂಬಂದ್ಬಿಟ್ಟೆ, ಇಲ್ಲಿ ಸಿಗುತ್ತೆ, ಫ್ರೆಶ್ ಆಗು ಇರುತ್ತೆ. ನಾನಿನ್ನು ಅಕ್ಕಿ ನೆನೆಸಿ ಮಾಡೋದ್ರ ಒಳಗಡೆ ತುಂಬ ಲೇಟ್ ಆಗೋಗುತ್ತೆ ಅಂತ ಹೇಳಿಬಿಟ್ಟು ಹಾಗೆ ಮಾಡ್ಕೊತಾ ಇದ್ದೀನಿ.
ಮಾಡ್ತೀನಿ, ಇಬ್ರು ಮಾಡೋಕ್ಕಾಗಲ್ಲ, ತಟ್ಕೊಂಡು ಹಂಗೆ ಹಾಕ್ಬೇಕಲ್ಲ. ಹೆಂಗೆ ಹಾಕ್ಬೇಕು? ಹಿಂಗೆ ತಡ್ತೀನಿ, ಹಂಗೆ ಹಾಕ್. ಅಕ್ಕ ನೆತ್ಕೊಳಕ್ ಹೇಳ.
ಇದು ಖರ್ಜೂರ ಮಾಡೋ ಸ್ಟ್ಯಾಂಡು ಎತ್ಕೊಂಡಿದ್ದೀನಿ, ಇದರಲ್ಲಿ ಆಗಲ್ಲ, ಬಟ್ ನೋಡೋಣ, ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು. ಇನ್ನು ಏನೇನು ಬೇಕೋ ಎಲ್ಲ ರೆಡಿ ಮಾಡಿ ಸ್ಟವ್ ಹತ್ರ ಇಟ್ಕೊಂಡ್ಬಿಡ್ತಾ ಇದ್ದೀನಿ, ಯಾಕಂದರೆ ಬಿಸಿ ಮೇಲೇ ಮಾಡಬೇಕು. ನಾನು ಈ ಥರ ಮುದ್ದೆ ಥರ ತೊಳಸ್ಕೊಂಡು ನಾನು ಹಾಗೆ ಮಾಡಿ ಕೊಡ್ತೀನಿ ಫ್ರೆಶ್ ಆಗಿ ಮಕ್ಕಳಿಗೆ, ಅಂದರೆ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ. ನಾನು ಇಡ್ಲಿ ಕುಕ್ಕರಲ್ಲೆಲ್ಲ ಸ್ಟೀಮ್ ಎಲ್ಲ ಏನೂ ಇಡೋದಿಲ್ಲ. ಈ ರೀತಿ ನೀರು ಇಟ್ಬಿಟ್ಟು ನೀರು ಕುದಿ ಬಂದಮೇಲೆ ಒಂದು ಸ್ವಲ್ಪ ಹಿಟ್ಟು ನಮ್ಗೆ ಎಷ್ಟು ಬೇಕೋ ಅದನ್ನು ಹಾಕ್ಬಿಟ್ಟು ನೀಟಾಗಿ ಹಿಟ್ಟು ಥರ ಕಲಿಸ್ಕೊಂಡ್ಬಿಡ್ತೀನಿ.
ನೋಡಿ, ಈ ಲೆವೆಲ್ಗೆ ನಾವು ಹಿಂಗೆ ಮುಟ್ಟಿದ್ರು ಕೈಗೆ ಅಂಟ್ಕೊಬಾರ್ದು,
ನೋಡಿ, ಕೈಗೆ ಈ ರೀತಿ ಅಂಟ್ಕೊಬಾರ್ದು. ಈ ರೀತಿ ಕಲಿಸ್ಕೊಂಡ್ಬಿಟ್ಟು ನಾನು ಅದರಲ್ಲಿ ಕಡುಬುನ ಈ ರೀತಿ ರೌಂಡ್ ರೌಂಡಕ್ಕೆ ಮಾಡಿಕೊಂಡು ಅದ್ರ ಒಳಗಡೆಗೆ ನಾವು ಮಾಡ್ಕೊಂಡಿರೋ ಪೌಡ್ರನ್ನ ಹಾಕ್ಬಿಟ್ಟು, ಅಂದರೆ ಕಡಲೆ ಬೀಜದ್ದು ಪೌಡ್ರ್ ಬರುತ್ತಲ್ಲ, ಅದನ್ನು ಹಾಕ್ಬಿಟ್ಟು ಸ್ಟಫ್ ಮಾಡಿ ಈ ರೀತಿ ಇಡೋದೆ.
ಆ ರೀತಿ ಇದೆ ಅಂತಂದ್ರೆ ನಮಗೆ ಕಡುಬುಗೆ ಹಿಟ್ಟು ರೆಡಿ ಆಯಿತು.
ಅದನ್ನು ಎತ್ಕೊಂಡು ಹಾಗೆ ತಿನ್ನೋದೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಒಂದ್ಸಲಿ ನೀವು ಟ್ರೈ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಬಟ್ ನಾನು ಸ್ಟೀಮ್ ಕೊಟ್ಟಿದ್ದೀನಿ ಅಂತಂದರೆ ಗಟ್ಟಿ ಆಗೋಗುತ್ತೆ ಅಂತೇಳಿ ಮನೆಯಲ್ಲಿ ತಿನ್ನೋದಿಲ್ಲ. ನಾನು ಅಕ್ಕಿ ಹಿಟ್ಟನ್ನ ಈ ರೀತಿ ಮುದ್ದೆ ಥರ ಮಾಡ್ಕೊಂಬಿಟ್ಟು ಕಡುಬು ನಾನು ಯಾವಾಗೂ ಹೀಗೆ ಮಾಡೋದು. ನನಗೆ ಈಗ ಮಾಡಿದ್ರೇ ಇಷ್ಟ, ಮನೆಯಲ್ಲೂ ಅಷ್ಟೇ ಈಗ ಮಾಡಿದ್ರೇ ತಿಂತಾರೆ. ನೋಡಿ, ಕಡುಬು ಸಮೇತ ರೆಡಿ ಆಗೋಗ್ಬಿಡ್ತು. ಒಂದೊಂದು ಒಂದೊಂದು ಡಿಸೈನಲ್ಲಿ ಮಾಡ್ಬೋದಿತ್ತು, ಬಟ್ ನನಗೆ ಯಾಕೋ ಬ್ಯಾಕ್ ಪೇಯ್ನ್ ಜಾಸ್ತಿ ಬಂದುಬಿಡ್ತು, ಹುಷಾರು ಬೇರೆ ಇರಲಿಲ್ಲ, ಹಾಗಾಗಿ ಬೇಗ ಬೇಗ ಮಾಡಿಬಿಟ್ಟೆ. ಇನ್ನು ಉದ್ದಿನ ಬೇಳೆನೂ ಅಷ್ಟೇ ಸ್ವಲ್ಪ ರುಬ್ತಾ ಇದ್ದೀನಿ, ಅಂದರೆ ವಡೆ ಮಾಡೋಣ ಅಂತ ಹೇಳಿಬಿಟ್ಟು ರುಬ್ಕೊಂಡ್ಬಿಡ್ತಾ ಇದ್ದೀನಿ. ಒಂದು ಸ್ವಲ್ಪ ತೆಗೆದು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಡ್ತಿದ್ದೆ, ರಾತ್ರಿಗೆ ಬೇಕಂದ್ರೂ ಮಾಡ್ಕೊಡೋಣ ಅಂತ ಹೇಳಿಬಿಟ್ಟು. ಇನ್ನು ಒಂದು ಸ್ವಲ್ಪ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ಅದಕ್ಕೆ ನಾನು ಮೆಣಸಿನ ಪುಡಿನೂ, ಖಾರದ ಪುಡಿ, ಉಪ್ಪು, ಒಂದು ಸ್ವಲ್ಪ ದೋಸೆ ಸೋಡಾ ಹಾಕ್ಕೊತೀನಿ ಅಷ್ಟೇ, ಬೇರೆ ಏನೂ ಹಾಕೋದಿಲ್ಲ. ಈರುಳ್ಳಿ ಬೇಕಂದ್ರೂ ಈರುಳ್ಳಿನೂ ಮಾಡ್ಕೊಡ್ಬೋದು ಹಾಕ್ಕೊಂಡು ಅಂತ ಹೇಳಿ ಒಂದು ಸ್ವಲ್ಪ ತೆಗೆದು ಸೈಡ್ಗೆ ಇಟ್ಟಿದ್ದೀನಿ, ಸಂಜೆಗೆ ಬೇಕಂದರೆ ಹಾಗೆ ಮಾಡ್ಕೊಡೋಣ ಅಂತ. ಉದ್ದಿನ ವಡೆ ಅಂತೂ ತುಂಬಾ ಚೆನ್ನಾಗಿ ಬಂತು, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಚೆನ್ನಾಗಿತ್ತ ಕಡುಬು? ಸ್ವೀಟ್ ಎಲ್ಲ ಕರೆಕ್ಟಾಗಿತ್ತಾ?
ನೋಡಿ, ಬಿಸಿ ಬಿಸಿಯಾಗಿ ಉದ್ದಿನ ವಡೆ ಮತ್ತು ಕಡುಬು, ಸಾಂಬಾರು ಇದೆ, ವೈಟ್ ರೈಸು ಇದೆ, ದೋಸೆ ಹಿಟ್ಟು ಇದೆ. ಯಾವ್ದು ಬೇಕಂದರೆ ಅದನ್ನು ಹಾಕ್ಕೊಂಡು ತಿನ್ನಲಿ. ಇನ್ನು ನನಗಂತೂ ಸುಸ್ತಾಗೋಯ್ತು, ಬೆಳಗ್ಗೆಯಿಂದ ಇನ್ನೂ ಟಿಫನ್ನು ಇಲ್ಲ. ಅಮ್ಮ ತಿನ್ನು ತಿನ್ನು ಅಂತಿದ್ರು, ನಾನು ಒಂದೇ ಸಲ ಅಡುಗೆ ಆದಮೇಲೆ ತಿನ್ನೋಣ ಅಂತ ಹೇಳಿ ಸುಮ್ಮನೆ ಆಗೋಗ್ಬಿಟ್ಟೆ. ಈಗ ಎರಡು ಕಡುಬು, ಎರಡು ಉದ್ದಿನ ವಡೆ ಹಾಕ್ಕೊಂಡು ತಿಂತಾಯಿದ್ದೀನಿ. ಅನ್ನ ಬೇಕಂದರೆ ಮಧ್ಯಾಹ್ನ ಹಾಕಿ ತಿನ್ನೋಣ ಅಂತ ಹೇಳಿಬಿಟ್ಟು ಈಗ ಟೈಮ್ ಬಂದು 11:30 ಆಗಿದೆ.
ಏ ಅನಿಕಾ, ಅಮ್ಮು ಬಂದ್ ತಗೊಂಡೋಗಿ ಹಾಕಿದೀನಿ.
ಈಗ ಆಯಿತು. ಇನ್ನು ನನ್ನ ಮಕ್ಳಿಗಿಬ್ಬರಿಗೂ, ಅಂದರೆ ಹನಿಕಾಗೆ ಮತ್ತು ನನ್ನ ಮಗಳಿಗೆ ವೈಟ್ ರೈಸುನು ಸಾಂಬಾರು ಹಾಕಿ ಕೊಟ್ಬಿಡ್ತಾ ಇದ್ದೀನಿ. ಯಾಕಂದರೆ ಆಗಲೇ ಆಗಿದ ತಕ್ಷಣವೇ ಕಡುಬು ವಡೆ ಎರಡೂ ತಿಂದರು ಅವರು. ಈಗ ಟೋನಿಗೆ ತಿನ್ನಿಸ್ತಾ ಇದ್ದೀನಿ. ಅವ್ನು ತಿನ್ನಲಿಲ್ಲ ಬೆಳಗ್ಗೆನೂ, ಅದಕ್ಕಾಗಿ ಈಗ ಅವನಿಗೆ ತಿನ್ನಿಸ್ತಾ ಇದ್ದೆ. ಅವನಿಗೆ ತಿನ್ನಿಸ್ಬಿಟ್ಟಿದ್ದೀನಿ ಅಂತಂದರೆ ಬ್ರೂನೋಗೆ ತಿನ್ನಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೋದು. ಅಮ್ಮ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದರು, ಇನ್ನು ಅದಾದಮೇಲೆ ಒಣಗಾಕ್ಬಿಟ್ಟು ಬರ್ತಾರೆ ಮೇಲೆ ಹೋಗಿ. ಹೂವು ಸ್ವಲ್ಪ ಬಿಡಿ ಹೂವು ಇತ್ತಲ್ವ, ಅದನ್ನೇ ಕಟ್ತಾ ಇದ್ರು. ಇನ್ನು ನಾಳೆಗಾಗುತ್ತೆ, ಇಲ್ಲಾಂತಂದರೆ ಸೋಮವಾರಕ್ಕಾದರೂ ಸರಿ ನನಗೆ ಪೂಜೆಗಾಗುತ್ತೆ ಅಂತ ಹೇಳಿ ಕಟ್ತಾ ಇದ್ರು. ನಮ್ಮ ಬ್ರೂನೋ ಆದರೂ ಒಂದು ಹತ್ರ ಕುತ್ಕೊಂಡು ತಿಂತಾನೆ. ನಮ್ಮ ಟೋನಿ ಒಳ್ಳೆ ಮಗು ಓಡಾಡ್ಸುತ್ತಲ್ಲ, ಆ ರೀತಿ ಓಡಾಡ್ಕೊಂಡು ತಿಂತಾನೆ ಅವನು. ಇನ್ನು ಹೂವು ಕಟ್ಟಿದ ಆದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಸಾಯಂಕಾಲಕ್ಕೆ ಟೀ ಮಾಡಿ ಕೊಟ್ಬಿಡ್ಬೇಕು.
ಸುಮ್ಮನೆ ರಾಮ.
ಮಕ್ಕಳಿಬ್ರು TV ನೋಡ್ಕೊಂಡು ಕೂತಿದ್ದಾರೆ.
ಅನಿಕಾ ಏನ್
ಯಾವುದೋ ಒಂದು ಒಳ್ಳೆ ಫಿಲಮ್ ಹಾಕಿದರೆ ಅದನ್ನು ನೋಡ್ಕೊಂಡು ಕೂತ್ಕೊಂಡಿದ್ದಾರೆ. ಇನ್ನು ಪಾತ್ರೆಗಳು ಒಂದು ಸ್ವಲ್ಪ ಇತ್ತು, ಅದನ್ನು ತೊಳಿಬೇಕು. ಎಲ್ಲ ತೆಗೆದು ಹಾಕ್ಬಿಡ್ತಾ ಇದ್ದೆ. ತೊಳೆದು ಇಟ್ಬಿಟ್ರೆ ಒಂದು ಅಡುಗೆ ಮನೆ ಒಂದು ಸ್ವಲ್ಪ ಕ್ಲೀನ್ ಆಗೋಗ್ಬಿಡುತ್ತಲ್ವ ಅಂತ ಅಂದ್ಬಿಟ್ಟು ಕುತ್ಕೊಂಡಿದ್ದೀನಿ. ಅಂದರೆ ಹಾಗೆ ಇದೋಗ್ಬಿಡ್ತೀನಿ, ಅಡುಗೆ ಮನೆ ಕ್ಲೀನ್ ಆಗೋದಿಲ್ಲ. ಸಂಜೆಗೆ ಟೀ ಮಾಡ್ಕೊಬೋದು. ಅಡುಗೆ ಮನೆ ಕ್ಲೀನ್ ಆಗಿದ್ರೆ ನಮಗೂ ಮೈಂಡ್ ಫ್ರೆಶ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಪಾತ್ರೆಗಳೆಲ್ಲ ತೊಳೆದ್ಬಿಡ್ತಾ ಇದ್ದೆ. ಅಮ್ಮ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಬರ್ತೀನಿ ಅಂತ ಮೇಲೆ ಹೋಗಿದ್ದಾರೆ. ನೋಡಿದರೆ ಅಮ್ಮ ಬಂದು ಕಿತ್ಕೊಂಡು ಅಮ್ಮನೇ ತೊಳೆದ್ಬಿಡೋರು. ಅಮ್ಮ ಇದ್ದರೆ ನನ್ನ ಕೈಲಿ ಒಂದು ಕೆಲಸನೂ ಮಾಡಿಸೋದಿಲ್ಲ.
ಮಾಡ್ತಾ ಇದ್ದಾರೆ, ಎಲ್ಲ ಎತ್ತಿಟ್ಬಿಟ್ಟಿದ್ದಾರೆ. ನಡಿ ಹೋಗೋಣ ನಾವಿಬ್ರು, ಕೆಳಗೋಗೋಣ ನಡಿ. ಅಜ್ಜಿ ಮಲ್ಗೈತೆ, ಟೀ ಮಾಡ್ಲಮ್ಮ? ಇನ್ನು ಮನೆ ಗುಡಿಸ್ಬೇಕು. ಪಾತ್ರೆ ತೊಳೆದಿದ್ದು, ಬಟ್ಟೆಗಳೆಲ್ಲ ಮಡ್ಚಿಟ್ಟಿದ್ದೆಲ್ಲ ಆಯಿತು. ಇನ್ನು ಮನೆ ಕಸ ಗುಡಿಸ್ಬೇಕು. ಕಸ ಗುಡಿಸ್ಬಿಟ್ಟು ಟೀ ಮಾಡ್ಕೊಂಡು ಕುಡಿಯೋಣ.
ನನಗಿದು ಈ ರೀತಿ ದೀಪದ ಬೆಳಕಲ್ಲಿ ದೇವ್ರ ಮನೆ ನೋಡೋದಕ್ಕೆ ತುಂಬಾ ಇಷ್ಟ. ಅದಕ್ಕೆ ಆ ರೀತಿ ನೋಡ್ತಾ ಇದ್ದೆ. ಇನ್ನು ಈಗ ಮೇಲೆ ಬಟ್ಟೆ ಒಂದು ಸ್ವಲ್ಪ ಹಾಕಿದ್ರಿ ಅಂತಂದ್ನಲ್ವ, ಅದನ್ನು ಎತ್ಕೊಂಡ್ಬಂದ್ಬಿಡೋಣ ಅಂತ ಬಂದರೆ ನಮ್ಮ ಬ್ರೂನೂ ಅನಿಕಾ ನೋಡಿ ಹೇಗೆ ಆಡ್ತಿದ್ದಾರೆ ಅಂತ.
ಬಾ ನೋಡ್ತಾ ಒಂದು ಬಾರೆ ನೋಡು. ಬ್ರೂನಾನೇ ಫಸ್ಟ್. ಬ್ರೂನಾ ನೀನು ಹೋಗಿ ಮತ್ತೆ ಹೋಗಿ ಅಕ್ಕ ಜೊತೆ.
ಯಾವ್ದೆಲ್ಲ ನೀನು ಎತ್ಕೊಂಡು ಹೋಗಿ.
ಕೊಡು ಅನಿಕಾ. ಇದು ಸ್ವಲ್ಪ ಒದ್ದೆ ಐತೆ.
ಅದು ಐತೆ, ಇದು ಐತೆ.
ಆ ನೈಟಿಗಳೆಲ್ಲ
ಅದೆಲ್ಲ ಒಣಗಾಕು.
ಒಣಗಾಕ್ಬೇಕಾ?
ಹೌದು, ಅಲ್ಲ ಒಗ್ದಿರೋದಲ್ಲ, ಇದೆಲ್ಲ ಒಣಗಾಕ್ಬೇಕು. ಏ ಬೇಡ ಬೇಡ.
ಇಲ್ಲ, ಇದು ಹಾಗೆ ಮತ್ತೆ ಇಲ್ಲೇ ಇರ್ಲಿ ಬಿಡಮ್ಮ, ಮಳೆ ಬರಲ್ಲ.
ಅಯ್ಯೋ, ನೀನು ಒಗ್ದಿರೋದೆಲ್ಲ ಹೋಗುತ್ತೆ ಅನ್ನ ಇರೋದು.
ಬರಲ್ಲ ಮಳೆ.
ಸ್ವಲ್ಪ ಬಿಡಿದ್ರೆಲ್ಲ ಹೋಗುತ್ತೆ. ಇದೆಲ್ಲ ಒಣಗಾಕ್ತೀನಿ.
ಹೌದೇ, ಹನಿ ಬೀಳ್ತೈತೆ.
ಇನ್ನು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.